Hi Shweta.
Hi.
Meeting ಹೇಗಾಯ್ತು?
ಇಲ್ಲ, ಅದು ನಾನು
ಏನಾಯ್ತು? ಎಲ್ಲ ಎಲ್ಲ ಓಕೆ ತಾನೆ?
ನಾನು ಆಫೀಸ್ಗೆ ಹೋಗಿಲ್ಲ.
ಶ್ವೇತಾ?
ಡಾಕ್ಟರ್ ಹತ್ರ ಇದ್ದೇನೆ.
ಡಾಕ್ಟರ್? ಯಾಕೆ, ಏನಾಯ್ತು?
ಏನಾಯ್ತಂದ್ರೆ, ಆಫೀಸ್ಗೆ ಹೋಗ್ತಿದ್ದೆ, ಆವಾಗಲೇ ಸಡನ್ಲಿ ಎದೆನೋವು ಶುರುವಾಯಿತು.
ಎದೆನೋವು? ಅರೆ, ಫೋನ್ ಮಾಡ್ಬೇಕಿತ್ತಲ್ಲ.
ನೋ.
ಈಗ ಎಲ್ಲಿದ್ದಿ?
ಚಿಲ್ ಮಾಡು, ಎಲ್ಲ ನಾರ್ಮಲ್ ಇದೆ, ರಿಪೋರ್ಟ್ ಕೂಡ ಬಂದಿದೆ. ಸ್ವಲ್ಪ ಭಯ ಆಗಿದೆ ಅಷ್ಟೇ.
ಶ್ವೇತಾ, ಹೆದರ್ಬೇಡ, ನಾನು ಈಗಲೇ ಬರ್ತೀನಿ.
ನೀ ನನ್ನ ಜೊತೆಗಿರಲು ಸುರಕ್ಷಿತ ನಾನು, ಸುರಕ್ಷಿತ ನಾನು.
ಇವತ್ತಿನ ಘಟನೆಯಲ್ಲಿ ತಿಳಿತು ನಾಳೆಯ ಯಾವುದೇ ಭರವಸೆ ಇಲ್ಲ. ಆದರೆ ಅದಕ್ಕಾಗಿ ನಾವು ಪ್ಲ್ಯಾನ್ ಖಂಡಿತ ಮಾಡ್ಬೋದು.
ಸೂಕ್ಷ್ಮ ಕ್ಷಣಗಳಲ್ಲಿ ಮೊಟ್ಟ ಮೊದಲು ಯಾರ ನೆನಪಾಗುತ್ತೋ ಅವರನ್ನು ಇಂದೇ ಪ್ರೊಟೆಕ್ಟ್ ಮಾಡಿ. HDFC Life Click to Protect ಸುಪ್ರೀಂನೊಂದಿಗೆ. HDFC Life, ನಿಮ್ಮನ್ನು ನೀವು ಗೌರವಿಸಿರಿ.